ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಪೂಜಾ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಪೂಜಾ ಸ್ತ್ರೀ, ಹತ್ತೊಂಬತ್ತು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೇಳು, ಸಾಲಿಗ್ರಾಮ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಧನು ಲಗ್ನದಲ್ಲಿ ಜನನ. ಧನು ಲಗ್ನ ಅವರು ಗುರುವಿನ ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದ್ದಾರೆ. ಬಹಳ ಆಯುಷ್ವಂತರಿವರು. ನೋಡಿ, ಇವರ ಜೀವನದಲ್ಲಿ ಕೆಟ್ಟ ಘಟನೆಗಳು ಬಹಳ ಕಡಿಮೆ. ಕಡಿಮೆ ಅಂದ್ರೆ ಏನು ಇಲ್ಲೇ ಇಲ್ಲ ಅಂದ್ರೂ ಅಡ್ಡಿ ಇಲ್ಲ. ಬನ್ನಿ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆ ಇದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ, ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು, ಐದು, ಒಂಬತ್ತು ತ್ರಿಕೋಣ, ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಬನ್ನಿ, ಹಾಗಾದರೆ ಧನುಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಗುರು, ಎರಡನೇದು ಬಂದು ಕುಜ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಸೂರ್ಯ, ತಾತ್ಕಾಲಿಕ ಮಾತ್ರ ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶುಕ್ರ ಹಾಗೂ ಚಂದ್ರ.
ಧನು ಲಗ್ನಕ್ಕೆ ಚಂದ್ರ ಅತಿ ದೊಡ್ಡ ವಿರೋಧಿ, ಚೆನ್ನಾಗಿರ್ಲಿ ನಿಮಗೆ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೀಚ ಗುರು ಬಿಟ್ಟರೆ ಬೇರೆ ಯಾವ ಗ್ರಹವೂ ವಕ್ರಗತಿಯಾಗಲಿ, ಉಚ್ಚ ಆಗಲಿ, ನೀ ಅಸ್ತಂಗತ ಆಗಲಿ ಯಾವೂ ಇಲ್ಲ. ಗುರು ಒಬ್ಬ ನೀಚ ಆಗಿದ್ದಾನೆ. ಬನ್ನಿ, ಹಾಗಾದರೆ ಒಂದನೇ ಭಾವ ಕೆಟ್ಬಿಟ್ಟಿದೆ. ಒಂದನೇ ಭಾವದಲ್ಲಿ ಯಾರಿಲ್ಲ. ಎರಡನೇ ಭಾವದಲ್ಲಿ ಬುಧ ಮತ್ತು ಶುಕ್ರ ಮತ್ತು ಗುರು ಇದ್ದಾನೆ. ಶುಕ್ರ ಬುಧ ಇರೋದ್ರಿಂದ ಶುಕ್ರ ಏನೂ ಮಾಡೋಕ್ಕಾಗಲ್ಲ. ಬಟ್ ಗುರು ಒಂದು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ನಾಲ್ಕನೇ ಭಾವ ಶನಿ ಕವರ್ ಮಾಡಿದ್ದಾನೆ. ಬುಧ ಏನಿದಲ್ಲ ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ. ಶುಕ್ರ ಏನಿದಾನಲ್ಲ ಆರು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ. ನೋಡಿ, ಒಂದನೇ ಭಾವ ಕೆಟ್ಟಿದೆ ಪೂಜಾ ಅವರೇ, ಒಂದನೇ ಭಾವ ಕೆಟ್ಟಿದೆ, ಒಂದನೇ ಭಾವ ಕೆಟ್ಟಿದೆ ನಿಮ್ಮದು. ಹಾಗಾಗಿ ಸ್ವಲ್ಪ ವ್ಯಕ್ತಿತ್ವದಲ್ಲಿ ವ್ಯತ್ಯಾಸ ಬರುತ್ತೆ. ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರೋದಿಲ್ಲ, ವಿಚಾರಗಳು ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಅಷ್ಟು ಕೆಪಬಿಲಿಟಿ ಇಲ್ಲ, ಫಿಸಿಕಲಿ ಅಷ್ಟು ಕೆಪಬಿಲಿಟಿ ಇಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನು ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಇರೋದಿಲ್ಲ, ಒಳ್ಳೆ ಟೇಸ್ಟ್ ಇರೋದಿಲ್ಲ, ಬೇಜವಾಬ್ದಾರಿಯಿಂದ ನಡ್ಕೋತೀರಿ. ಇದು ಒಂದನೇ ಭಾವದ ಫಲ. ನಿಜವಾಗ್ಲೂ ಹೇಳ್ತೀನಿ, ಲಗ್ನೇಶ ಕೆಡಬಾರ್ದು. ಲಗ್ನೇಶ ಕೆಟ್ಟರೆ ಏನಾಗುತ್ತೆ ಅಂದರೆ, ಇವತ್ತಿಲ್ಲ ನಾಳೆ ಸೀರಿಯಸ್ ಆಗಿ ಫಿಸಿಕಲಿ ಡ್ಯಾಮೇಜ್ ಆಗ್ತೀರ, ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಇವತ್ತಿಲ್ಲ ನಾಳೆ ಮಾತ್ರ ವಿಪರೀತವಾಗಿ ಕಾಡುತ್ತೆ. ತಾವು ದಯವಿಟ್ಟು ದಿನನಿತ್ಯ ಗುರುವಿನ ಸೇವೆ ಮಾಡಬೇಕು. ರಾಯರ ಗುಡಿ ಆಗಲಿ, ಇಲ್ಲ ದತ್ತಾತ್ರೇಯರ ಗುಡಿ ಆಗಲಿ, ಇಲ್ಲ ಸಾಯಿಬಾಬರ ಗುಡಿ ಆಗಲಿ, ಅಲ್ಲಿ ಹೋಗಿ ತಾವು ಸೇವೆ ಮಾಡಬೇಕು. ನಮಸ್ಕಾರ ಅಲ್ಲ, ಸೇವೆ ಬೇರೆ, ನಮಸ್ಕಾರ ಬೇರೆ.
ಸೇವೆ ಬೇರೆ, ನಮಸ್ಕಾರ ಬೇರೆ. ನೀವು ಅಲ್ಲಿ ಹೋಗಿ ಸೇವೆ ಮಾಡೋದ್ರಿಂದ ನೂರಕ್ಕೂ ನೂರು ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಕಸ ಹೊಡೆಯೋದಾಗಲಿ, ನೆಲ ಒರೆಸೋದಾಗಲಿ, ಪ್ರಸಾದ ಹಂಚೋದಾಗಲಿ, ಯಾವುದಾದ್ರೂ ಒಂದು ಕೆಲಸವನ್ನು ನೀವು ಮಾಡಲೇಬೇಕಲ್ಲಿ. ಗುರುವಿನ ಸೇವೆ ಮಾಡುವ ತನಕ ದೊರೆಯದನ್ನ ಮುಕುತಿ. ಗುರು ನೀಚ ಆಗಿದ್ದಾನೆ, ಅವನನ್ನು ಒಲಿಸ್ಕೋಬೇಕಂದ್ರೆ ಇದೊಂದೇ ದಾರಿ. ಗುರು ಶಾಂತಿ ಮಾಡಿದರೂ ಗುರು ಶಾಂತಿ ಆಗೋದಿಲ್ಲ. ಗುರುವಿನ ಸೇವೆ ಮಾಡಿದರೆ ಮಾತ್ರ ಶಾಂತಿ ಆಗ್ತಾನೆ. ನೋಡಿ, ಏಳನೇ ಭಾವದ ಸ್ವಾಮಿ ಎರಡನೇ ಭಾವದಲ್ಲಿ ಬಂದು ಕೂತಿದ್ದಾನೆ. That is ultimate extraordinary. ನಿಮ್ಮ ಗಂಡ ನೀವು ಹೇಳೋದಂಗೆ ಕೇಳ್ತಾನೆ. ನೀವು ಏನು ಮಾತಾಡ್ತೀರೋ ಅಥವಾ ನೀವು ಏನು ಹೇಳ್ತೀರೋ ಅದನ್ನು ತಪ್ಪದೂ ಪಾಲ ತಪ್ಪದೇ ಪಾಲಿಸ್ತಾನೆ. ಏಳನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿ ಬಂದು ಕೂತ್ರೆ ಅವರು ಗ ಹೆಂಡತಿ ಹೇಳ್ದಂಗೆ ಕೇಳ್ತಾರಂತೆ, ಇಲ್ಲ ಗಂಡ ಹೇಳ್ದಂಗೆ ಕೇಳ್ತಾರಂತೆ. ದಾಂಪತ್ಯದ ವಯಸ್ಸು ಬಹಳ ಚೆನ್ನಾಗಿರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಪಡಿತೀರಾ. ಪ್ರೊಫೆಷ್ನಲಿ ಏನಾದರೂ ಮಾಡಿದರೆ ನೂರಕ್ಕೆ ನೂರು ಹೆಸರು ಮಾಡ್ತೀರಾ. ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡೋಗ್ತೀರಾ. ಹೌದು, ಒಂದು ಮಾತು ಹೇಳ್ತೀನಿ ಕೇಳಿ, ನಿಮ್ಮ ಹೆಸರಲ್ಲಿ ಏನೇ ಬಿಸ್ನೆಸ್ ಮಾಡಲಿ ನೂರಕ್ಕೂ ನೂರು ಸಕ್ಸಸ್ ಅದು. ಹೌದು, ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಹನ್ನೊಂದನೇ ಭಾವದ ಫಲ ನೋಡಿ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ. ದೊಡ್ಡ ಆಭರಣವನ್ನು ಗಳಿಸ್ತೀರಿ. ಬ್ಯಾಂಕ್ನಲ್ಲಿ ಹಣವನ್ನು ಸೇವ್ ಮಾಡ್ತೀರಿ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಒಳ್ಳೆಯ ಮಿತ್ರರನ್ನು ಹೊಂದಿರ್ತೀರಿ. ಅದೇ ರೀತಿ ಶುಕ್ರ ದಶೆ ಏನಾದರೂ ಬಂತು ಅಂದರೆ ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ನೋಡಿ, ನಾನು ಅದು ಇಲ್ಲ ಎಲ್ಲಕ್ಕಿಂತ ಹೇಳೋದಂದ್ರೆ ಇದು ಒಂದನೇ ಭಾವ, ನಾಲ್ಕನೇ ಭಾವದಲ್ಲಿ ವಿರೋಧಿ ಕೇತು, ಏಳನೇ ಭಾವದಲ್ಲಿ ವಿರೋಧಿ ಚಂದ್ರ, ಹತ್ತನೇ ಭಾವದಲ್ಲಿ ವಿರೋಧಿ ರಾಹು. ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು.
ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಅತ್ತೆ ಮನೆಯಲ್ಲಿ ಅತ್ತೆಗೂ ನಿಮಗೂ ಆಗದೆ ಹೋಗ್ಬೋದು, ಇಲ್ಲ ಮಾವನಿಗೂ ನಿಮಗೂ ಆಗದೆ ಇರ್ಬೋದು, ಇಲ್ಲ ನಾದ್ನಿಗೂ ನಿಮಗೂ ಆಗದೆ ಹೋಗ್ಬೋದು. ಇವೆಲ್ಲವೂ ಆಗೋದು ಈ ಕಾಳಸರ್ಪ ದೋಷದಿಂದ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಬಹಳ ಉತ್ತಮ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬನ್ನಿ, ಒಂಬತ್ತನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಬಂದಿದ್ದಾನೆ. ಮೂರನೇ ಭಾವದ ಫಲ ಸಿಗುತ್ತೆ ನಿಮಗೆ, ಆದರೆ ಒಂಬತ್ತನೇ ಭಾವದ ಫಲ ಸಿಗಲ್ಲ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಬಹಳ ಮುನ್ನುಗ್ಗುವ ಶಕ್ತಿ ಇರುತ್ತೆ, ಯಾವುದೇ ಕೆಲಸಕ್ಕೆ ಹೆದರೋದಿಲ್ಲ, ಹೆದರುವಂತ ಜೈಮಾನವೇ ನಿಮ್ದಲ್ಲ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ತೋರಿಸ್ತೀರಿ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೆ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಎತ್ತಿದ ಕೈ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ಟ್ಯಾಲೆಂಟನ್ನು ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡೀತೀರಿ. ಇದು ಮೂರನೇ ಭಾವದ ಫಲ. ನೋಡಿ, ಒಂಬತ್ತನೇ ಭಾವದ ಫಲ ಸ್ವಲ್ಪ ಲೇಟಾಗಿ ಸಿಗುತ್ತೆ ನಿಮಗೆ. ಹೌದು, ಸ್ವಲ್ಪ ಲೇಟಾಗಿ ಸಿಗುತ್ತೆ, ಸ್ವಲ್ಪ ಡಿಲೇ ಆಗಿ ಸಿಗುತ್ತೆ. ಗುರುವಿನ ಆಶಿ ಗುರುವಿನ ಆಶೀರ್ವಾದ ಸ್ವಲ್ಪ ಲೇಟಾಗಿ ಸಿಗುತ್ತೆ. ಧರ್ಮವನ್ನು ಸ್ವಲ್ಪ ಲೇಟಾಗಿ ನಂಬ್ತೀರಿ. ಭಾಗ್ಯವಂತರು, ಹೌದು ನೀವು ಭಾಗ್ಯವಂತರು ಇಲ್ಲ ಅಂತಲ್ಲ, ಸ್ವಲ್ಪ ಲೇಟಾಗಿ ಭಾಗ್ಯ ಸಿಗುತ್ತೆ. ಏನೇ ಇಷ್ಟಪಟ್ಟರು ಬೇಗ ಸಿಗುವುದಿಲ್ಲ, ಬೇಗ ಪ್ರಾಪ್ತಿಯಾಗುವುದಿಲ್ಲ. ತಂದೆ ಜೊತೆಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಸಂಬಂಧ ಇರೋದಿಲ್ಲ, ಬಟ್ ಕೊನೆಗೆ ಲಾಸ್ಟ್ ಲಾಸ್ಟ್ಗೆ ಬಹಳ ಸಂಬಂಧವನ್ನು ಪಡ್ಕೋತೀರಿ. ಸಾಧನೆ ಸ್ವಲ್ಪ ಲೇಟ್ ಆಗುತ್ತೆ, ಸುಖ ಸ್ವಲ್ಪ ಲೇಟ್ ಆಗ್ಬೋದು, ಗೆಲುವು ಸ್ವಲ್ಪ ಲೇಟ್ ಆಗ್ಬೋದು, ಸಂಬಂಧಿಗಳು ಜೊತೆಗೆ ಹೊಂದಾಣಿಕೆ ಸ್ವಲ್ಪ ಲೇಟ್ ಆಗ್ಬೋದು. ದೇವರ ಆಶೀರ್ವಾದ ಹಾಗೂ ಬಹಳ ಲಕ್ಕಿ, ಅದು ಅಲ್ಲದೆ ಪುಣ್ಯದ ಕೆಲಸ, ಮನೆಯ ನೆಮ್ಮದಿ ಲೇಟಾಗಿ ಸಿಕ್ಕರು ಪರ್ಫೆಕ್ಟಾಗಿ ಸಿಗುತ್ತೆ, ಅದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಸೂರ್ಯ ಮೂರನೇ ಭಾವದಲ್ಲಿ ಕೆಟ್ಟವನಲ್ಲ.
ಬನ್ನಿ, ಶನಿ ಹಾಗೂ ಕೇತು ನೋಡಿ, ಇಲ್ಲಿ ಶನಿ ಮತ್ತು ಕೇತು ನಾಲ್ಕನೇ ಭಾವದಲ್ಲಿ ಇದ್ದಾರೆ. ನೋಡಿ, ಇವನು ಯಾರು? ಎರಡು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ಶನಿ ಮುಂದೆ ಕೇತು ನಾಟ ನಡೆಯಲ್ಲ, ಇದು ನಿಮ್ಗೆ ಗೊತ್ತಿರಬೇಕು. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಇರ್ತೈತಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ, ಒಳ್ಳೆ ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣದ ಹಣವನ್ನು ಸೇವ್ ಮಾಡ್ಕೊಳ್ಳೋದಿಲ್ಲ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುವುದು ಎತ್ತರಕ್ಕೆ ಹೋಗುತ್ತೆ, ಹಣ ಹೊಂದಾಣಿಕೆಯಿಂದ ಜೀವನ ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರೋದಿಲ್ಲ, ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ, ದಾಟಿ, ಯಶಸ್ಸು, ಕೀರ್ತಿ ಎಲ್ಲವೂ ಇರೋದು ಅಲ್ಲದೆ ಸಂಸ್ಕಾರ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲ, ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಪ್ರಾಪರ್ಟಿ ಚೆನ್ನಾಗಿರುತ್ತೆ, ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಾರಿ ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೋತೀರಿ. ಮೂವಬಲ್ ಅಂದರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಿಂದ ಪ್ರಾಪರ್ಟಿಯನ್ನು ಚೆನ್ನಾಗಿ ಗಳಿಸ್ತೀರಿ. ಇದು ನಾಲ್ಕನೇ ಭಾವದ ಫಲ. ಬಟ್ ಒಂದು ಬೇಜಾರದ ಸಂಗತಿ ಏನಂದರೆ, ಇದು ಶನಿ ಮನೆ, ಇದು ಗುರು ಮನೆ. ಗುರು ಮನೆಯಲ್ಲಿ ಶನಿ ಬಂದಿದ್ದಾನೆ, ಶನಿ ಮನೆಯಲ್ಲಿ ಗುರು ಬಂದಿದ್ದಾನೆ. ಕೆಟ್ಟ ಪರಿವರ್ತನಾ ಯೋಗ. ಒಂದು ನೆನಪಿಟ್ಕೊಳ್ಳಿ ಇವರೇ, ಪೂಜಾ ಅವರೇ, ನೀವು ಎಷ್ಟೇ ಸುಖವಾಗಿದ್ದೀನಿ ಅಂತಂದ್ರು ನಾಳೆ ನಾ ಇವತ್ತಿಲ್ಲ ನಾಳೆ ಒಂದು ದೊಡ್ಡ ಆಘಾತವನ್ನು ನೀವು ಅನುಭವಿಸ್ತೀರಿ. ಇವತ್ತು ಕೆಟ್ಟ ಪರಿವರ್ತನಾ ದೋಷ ದರ್ಶನ್ ಅವ್ರಿಗೆ ಇದ್ದಿದ್ದಕ್ಕೆ ಅವ್ರು ಹೆಂಗೆ ಸಫರ್ ಆಗ್ತಾ ಇದ್ದಾರೆ ನೋಡಿ, ಬಹಳ ಸಫರ್ ಮಾಡುತ್ತೀರಿ ಇದು ಕೆಟ್ಟ ಪರಿವರ್ತನಾ ದೋಷ. ನೀವು ಆದಷ್ಟು ಬೇಗ ನೀವು ಸರಿ ಮಾಡ್ಕೋಬೇಕಿದನ್ನು, ಇಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರಾ. ಪೂಜಾ ಅವರೇ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬಹಳ ಕೆಟ್ಟ ದೋಷ ಇದು. ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದಗಳನ್ನ ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಇಳಿಕೆ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಜಗಳ ಜಾಪತ್ರೆಯಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರ ಜೊತೆ ಹೊಂದಾಣಿಕೆ ಆಗೋದಿಲ್ಲ. ಇವೆಲ್ಲವೂ ಕೆಟ್ಟ ಪರಿವರ್ತನಾ ದೋಷದಿಂದ ಆಗುತ್ತೆ.
ಇಲ್ಲ ನಾನು ನನ್ನ ಗಂಡ ಭಾಳ ಚೆನ್ನಾಗಿದ್ದೇವೆ, ಸಾರಿ ಭಾಳ ಚೆನ್ನಾಗಿರ್ಬೋದು, ಇಲ್ಲ ಅಂತಲ್ಲ. ಇವತ್ತಿಲ್ಲ ನಾಳೆ ನೀವಿಬ್ಬರು ಭಾಳ ಸಫರ್ ಆಗ್ತೀರಿ. ಪ್ರಿಕಾಷನ್ ಹೇಳತ್ತೇನೆ ನೋಡ್ರಿ ನಾನು, ದಯವಿಟ್ಟು ಸರಿ ಮಾಡ್ಕೊಳ್ಳಿ. ಇದು ಗುರು ನೋಡಿ, ಗುರುವಿನ ಮನೆ ಗುರು ಮಕರದಲ್ಲಿ ನೀಚ ಆದರೆ ಅದೇ ಶನಿ ಹೋಗಿ ನಾಲ್ಕನೇ ಮನೆಯಲ್ಲಿ ಕೂತಿದ್ದಾನೆ ಗುರುವಿನ ಮನೆಯಲ್ಲಿ. This is most dangerous, I am telling you. The most dangerous I am telling you. Don't take easy, don't take easy. If you take easy, you will suffer like anything. You will suffer like anything. Better you take a precaution, better than a cure. ಕೆಟ್ಟ ಪರಿವರ್ತನಾ ದೋಷ ಬಹಳ ಡೇಂಜರಸ್. ಎಲ್ಲಕ್ಕಿಂತ ಬೇಜಾರದ ಸಂಗತಿ ಅಂದರೆ ಎಂಟನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಬಂದಿದ್ದಾನೆ. ಎಲ್ಲಿ ನಿಮ್ಮ ಯಜಮಾನರಿಗೆ ತೊಂದರೆ ಆಗುತ್ತೋ, ಎಲ್ಲಿ ನಿಮ್ಮ ಜೀವ ಯಜಮಾನರಿಗೆ ಜೀವಕ್ಕೆ ಅಪಾಯ ಆಗುತ್ತೋ, ಎಲ್ಲ ನಿಮ್ಮ ಯಜಮಾನರು ಸಂಕಟಕ್ಕೆ ಸಿಕ್ಕೊಳ್ತಾರೋ ಅನ್ನೋ ಸಂಕಟ ನನಗಿದೆ. ಅಷ್ಟಮೇಶ ಬಂದು ಏಳನೇ ಮನೆಯಲ್ಲಿ ಕೂಡಬಾರದು. Most dangerous, I am telling you, most dangerous. ವಿರೋಧಿ ಅವನು ಚಂದ್ರ, ಧನುಲಗ್ನದ ಅತಿ ದೊಡ್ಡ ವಿರೋಧಿ. ಎಂಟನೇ ಭಾವದಲ್ಲಿ ಬರಬಾರ್ದು, ಏಳನೇ ಭಾವದಲ್ಲಿ ಬರಬಾರ್ದು. ಒಬ್ಬೊಬ್ರು ಹೇಳ್ತಾರೆ ಗುರುಗೂ ಚಂದ್ರಗೂ ಬಹಳ ಹೋಲಿಕೆ ಇದೆ, ಅವನು ದೋಷ ಮಾಡಲ್ಲ ಅಂತ. ಆದ್ರೆ ನಾನು ನಂಬಲ್ಲ. ಯಾಕಂದ್ರೆ ನಾನು ಪ್ರಾಕ್ಟಿಕಲ್ ಆಗಿ ನೋಡಿದ್ದೀನಿ, ಪ್ರಾಕ್ಟಿಕಲ್ ಆಗಿ ಅನುಭವಿಸಿದ್ದೀನಿ, ಪ್ರಾಕ್ಟಿಕಲ್ ಆಗಿ ನಾನು ಮಾಡಿದ್ದೀನಿ, ಪ್ರಾಕ್ಟಿಕಲ್ ಆಗಿ ನಾನು ನೋಡಿದ್ದೀನಿ. ದಯವಿಟ್ಟು ರಿಸ್ಕ್ ತಗೋಬೇಡಿ. ಇಲ್ಲಿ ಚಂದ್ರಶಾಂತಿ ಆಗಲೇಬೇಕು. ದಾಂಪತ್ಯ ಚೆನ್ನಾಗಿರುತ್ತೆ ನಿಮ್ಮದು, ಸಡನ್ನಾಗಿ ಏನೋ ಕೆಟ್ಟ ಘಟನೆ ನಡೆಯೋ ಎಲ್ಲ ಚಾನ್ಸಸ್ಸು ಇದೆ, ರಿಸ್ಕ್ ತಗೋಬೇಡಿ. ನೋಡಿ ಕುಜ ಅಂಗಾರಿಕ ದೋಷ. ನಿಮಗೇನಾದರೂ ಮಕ್ಕಳಾಗಿಲ್ಲ ಅಥವಾ ಮಕ್ಕಳು ಆಗ್ತಾ ಇಲ್ಲ, ಇಲ್ಲ ಗರ್ಭ ನಿಲ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಇದೇ ರಾಹು. ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು ನೀವು. ಹೌದು, ಯಾರು ಇವನು? ಐದನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಭಾವದ ಫಲವನ್ನು ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೆ ನಿಮಗೆ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರ. ಒಂದು ವೇಳೆ ಮಾಡ್ಕೊಂಡಿದ್ದೆ ಕರೆ ಆದರೆ ಒಳ್ಳೆ ಎಜುಕೇಷನ್ ಅನುಭವಿಸ್ತೀರಾ, ಒಳ್ಳೆ ದಾಂಪತ್ಯ ಅನುಭವಿಸ್ತೀರಾ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಾ. ಹುಟ್ಟುವ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಹೋಗುವುದಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಈಸಿಯಾಗಿ ಪಾಸ್ ಆಗ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊರಗೂಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ರಾಹು ಶಾಂತಿ ಮಾಡಿಕೊಂಡ್ರೆ.
ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ. ಇಲ್ಲ ಅಂದರೆ ಇವೆಲ್ಲ ಉಲ್ಟಾ, ನಾ ಹೇಳಿದ್ದೆಲ್ಲ ಉಲ್ಟಾ. ಹಾಂ ನೋಡಿ, ಕುಜ ಸೀದಾ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ಸೀದಾ ನೋಡ್ತಾನೆ, ಆಮೇಲೆ ತನ್ನ ಮನೆ ನೋಡ್ತಾನೆ. ದಯವಿಟ್ಟು ಅವನಿಗೆ ಶಾಂತಿ ಮಾಡಿ, ರಾಹು ಶಾಂತಿ. ಕುಜನ ಜೊತೆಗೆ ರಾಹು ಬರಬಾರ್ದು, ಅಂಗಾರಿಕ ದೋಷ ಅಂತ ಕರಿತೀವಿ ಅದಕ್ಕೆ, ಅಂಗಾರಿಕ ದೋಷ. ನೋಡಿ ಇಲ್ಲಿ ಹತ್ತರಲ್ಲಿ ಕೆಲಸಕ್ಕೆ ತೊಂದರೆ ಕೊಡ್ತಾನೆ, ಹತ್ತರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ನಾಲ್ಕರಲ್ಲಿ ನೆಮ್ಮದಿ, ಐದರಲ್ಲಿ ವಿದ್ಯೆ ಹಾಗೂ ದಾಂಪತ್ಯ. ಅದೇನಾದರೂ ಹಾಳಾಗಿದ್ದರೆ ರಾಹುನೇ ಕಾರಣ, ರಾಹುನೇ ಕಾರಣ. ಅದೇ ಶನಿ ನಿಮ್ಮ ಆರನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಹತ್ತನೇ ಮನೆ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ಆರಲ್ಲಿ ಶತ್ರುನಾಶ ಮಾಡ್ತಾನೆ. ನಾನು ಹೇಳೋದು ಇಷ್ಟೇ ಸರ್ ನಿಮಗೆ, ಗುರು ಶಾಂತಿ ಮಾಡ್ಕೊಳ್ಳಿ, ಶುಕ್ರ ಶಾಂತಿ ಮಾಡ್ಕೊಳ್ಳಿ, ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಗುರು, ಶುಕ್ರ, ಚಂದ್ರ, ನಾಗ ಪ್ರತಿಷ್ಠಾಪನೆ, ಈ ಮೂರೂ ಆಗಲೇಬೇಕು. ನಾನು ಹೇಳಿದೆ ಕೆಟ್ಟ ಪರಿವರ್ತನಾ ದೋಷ ಇದೆ, ದಯವಿಟ್ಟು ರಿಸ್ಕ್ ತಗೋಬೇಡಿ. ಯಾವುದಾದ್ರೂ ಒಂದು ಕೆಟ್ಟ ಘಟನೆ ನಡೆದೇ ನಡೆಯುತ್ತೆ ನಿಮ್ಮಲ್ಲಿ. ರುಚಕ ಮಹಾಪುರುಷ ರಾಜಯೋಗ ಇದೆ ನಿಮಗೆ ದಾಂಪತ್ಯದಲ್ಲಿ, ರುಚಕ ಮಹಾಪುರುಷ ರಾಜಯೋಗ, ಉಚ್ಚ ಶನಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ದಾಂಪತ್ಯದಲ್ಲಿ ಶನಿ ಏಳನೇ ಮನೆಯಲ್ಲಿ ಬರಬಾರ್ದು. ದಯವಿಟ್ಟು ರಿಸ್ಕ್ ತಗೋಬೇಡಿ ಪೂಜಾ. ಪ್ರಿಯ ಅವರೇ ಹೇಳಿ ತಿಳಿಸಿ ಅವ್ರಿಗೆ. ಆದಮೇಲೆ ಅನುಭವಿಸೋದು ಬೇರೆ, ಆದಮೇಲೆ ಅನುಭವಿಸೋದು ಬೇರೆ. ಕೆಲಸದ ವಿಚಾರವಾಗಿ ಐದನೇ ಮನೆ ಸೂರ್ಯ, ಸರ್ಕಾರಿ ನೌಕರಿ ಸಿಗ್ತೈತೆ ನಿಮಗೆ. ಪರಿವರ್ತನಾ ರಾಜಯೋಗ ಆಗಿದೆ, ಏನೂ ಚಿಂತೆ ಇಲ್ಲ. ಕಾಸಿಗೆ ದುಡ್ಡಿಗೆ ಬರೋದಕ್ಕೆ ಏನೂ ಚಿಂತೆ ಇಲ್ಲ, ಏನೇನೂ ಚಿಂತೆ ಇಲ್ಲ. ಒಳ್ಳೆ ದುಡ್ಡನ್ನೇ ಗಳಿಸ್ತಾ ಇದ್ದೀರಾ ನೀವು. ಬುಧ ದಶೆ ನಡೀತಾ ಇದೆ, ಏ ತರ್ಟಿ ನೈನ್ವರೆಗೂ ಏನೂ ಚಿಂತೆ ಇಲ್ಲ. ಬುಧ ದಶೆ ನಡೀತಾ ಇದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ. ಹಾಗಾಗಿ ನಿಮಗೇನು ಫೀಲ್ ಆಗ್ತಾ ಇಲ್ಲ. ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಚಂದ್ರ, ಶುಕ್ರ ಹಾಗೂ ಗುರು ಮೂರು ಗ್ರಹಗಳ ಶಾಂತಿ ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಪ್ಲ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಆಗಬೇಕು, ಗುರು ಶಾಂತಿನೂ ಆಗಬೇಕು. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ನಮಸ್ಕಾರ.